Soraba ಪಟ್ಟಣದ ಶ್ರೀ ರಂಗನಾಥ ದೇವಸ್ಥಾನದ ಮುಂಭಾಗ ಪೊಲೀಸ್ ಇಲಾಖೆ ಆಯೋಜಿಸಿದ್ದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ Madhu Bangarappa ಚಾಲನೆ ನೀಡಿದರು. ಜಾಥಾವು ಶ್ರೀ ರಂಗನಾಥ ದೇವಸ್ಥಾನದಿಂದ ಮುಖ್ಯ ರಸ್ತೆ ಮಾರ್ಗವಾಗಿ ಪುರಸಭೆ ಮುಂಭಾಗದ ವೃತ್ತದವರೆಗೆ ನಡೆಯಿತು. ಈ ಜಾಥಾದಲ್ಲಿ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಆಟೋ ಚಾಲಕರು ಪಾಲ್ಗೊಂಡಿದ್ದರು. ಜಾಥಾ ಉದ್ದೇಶಿಸಿ ಪೊಲೀಸ್ ವೃತ್ತ ನಿರೀಕ್ಷಕ ಎಲ್ ರಾಜಶೇಖರ್ ಮಾತನಾಡಿ, ಸಮಾಜದಲ್ಲಿ ಅಪರಾಧ ಕೃತ್ಯಗಳನ್ನು ತಡೆಗಟ್ಟಲು ಸಾರ್ವಜನಿಕರ ಸಹಕಾರ ಅಗತ್ಯವಾಗಿರುತ್ತದೆ. ಜೊತೆಗೆ ಜನರು ಶಾಂತಿ ಮತ್ತು ನೆಮ್ಮದಿಯಿಂದ ಜೀವನ ಸಾಗಿಸಲು ಇರುವ ಕಾನೂನನ್ನು ಪಾಲನೆ ಮಾಡುವ ಕಡೆ ಗಮನ ನೀಡಬೇಕು ಎಂದು ತಿಳಿಸಿದರು. ದ್ವಿಚಕ್ರ ವಾಹನಗಳನ್ನು ಚಲಾಯಿಸುವಾಗ ಸವಾರರು ತಪ್ಪದೆ ಹೆಲ್ಮೆಟ್ ಧರಿಸಿ, ನಾಲ್ಕು ಚಕ್ರ ವಾಹನಗಳನ್ನು ಚಲಾಯಿಸುವ ಸವಾರರು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಹಾಕಿಕೊಳ್ಳಬೇಕು. ಇದರಿಂದ ಅಪಘಾತ ಸಂಭವಿಸಿದಾಗ ಜೀವಕ್ಕೆ ಅಪಾಯ ಕಡಿಮೆಯಾಗುತ್ತದೆ. ಮದ್ಯಪಾನ ಸೇವಿಸಿ ವಾಹನ ಚಾಲನೆ, ಅಪ್ರಾಪ್ತರು ವಾಹನ ಚಾಲನೆ ಮಾಡುವುದು ಸಹ ಅಪರಾಧವಾಗಿದೆ. ತಮ್ಮ ಮನೆ ವಾಸಸ್ಥಳದ ಸುತ್ತ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ತಕ್ಷಣವೇ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಸಮಾಜದ ರಕ್ಷಣೆಗೆ ಇಲಾಖೆ ಸದಾ ಸನ್ನದ್ಧ ಎಂದರು.
ಏನಂತಂದ್ರೆ ಅಪರಾಧ ತಡೆ ಮಾಸಾಚರಣೆ. ಅಪರಾಧ ತಡೆ ಮಾಸಾಚರಣೆ ಅಂದ್ರೆ ನಾವು ಪೊಲೀಸರು ವರ್ಷ ಪೂರ್ತಿ ಏನ್ ಮಾಡ್ತೀವಿ ಆ ಕೆಲಸನ ಡಿಸೆಂಬರ್ ತಿಂಗಳಲ್ಲಿ ಅದ್ರ ಗ್ಲಿಮ್ಸ್ ಗ್ಲಿಮ್ಸ್ ಅಂದ್ರೆ ಸಂಕ್ಷಿಪ್ತವಾಗಿ ಅದ್ರ ಬಗ್ಗೆ ಎಲ್ಲರೂ ಕೂಡ ಜನಗಳಲ್ಲಿ ಜಾಗೃತಿ ಮೂಡಿಸೋ ಉದ್ದೇಶಕ್ಕೆ ನಾವು ಅದನ್ನ ಮಾಡ್ತೇವೆ. ಸೊ ಅದೇ ಉದ್ದೇಶಕ್ಕೆ ನಾವು ನಿಮ್ಮನ್ನ ಮಕ್ಕಳನ್ನ ಯಾಕೆ ಬಳಸ್ಕೊಂಡಿವಿ ಅಂತಂದ್ರೆ, ನಿಮ್ಮಲ್ಲಿ ಈಗೇನ್ ಬಳ ಎಲ್ಲ ಸ್ಲೋಗನ್ ಎಲ್ಲ ಕೂತ್ಕೊಂಡ್ ಬಂದಿರಲ್ಲ ಮಕ್ಕಳು, ಅದು ತಮಗೂ ಕೂಡ ಅಪ್ಲೈ ಆಗತ್ತೆ, ಹೌದಲ್ವಾ? ಹೌದು ತಾನೆ? ಸೊ ದಯಮಾಡಿ ಏನ್ ನೀವು ಜೊತೆಗೆ ಇದನ್ನ ಪಾಲನೆ ಮಾಡೋದ್ರ ಜೊತೆಗೆ ನಿಮ್ಮ ಪೋಷಕರುಗಳು ಕೂಡ ಅದನ್ನ ಪಾಲನೆ ಮಾಡ್ಲಿಕ್ಕೆ ನೀವು ತಿಳಿಸ್ಬೇಕು. ಫಾರ್ ಎಕ್ಸಾಂಪಲ್, ಗಾಡಿ ಓಡಿಸೋದಾಗಿರ್ಬೋದು, ಏನು ಡೀಲ್ ಇಲ್ಲದೆ ಗಾಡಿ ಓಡಿಸೋದಾಗಿರ್ಬೋದು, ಮನೇಲಿ ಅಕಸ್ಮಾತ್ ಯಾರಾದ್ರೂ ಗೊತ್ತಿಲ್ಲದೆ ಬರ್ದು ಪರಿಚಯದವ್ರಿಗೆ ನೀವು ಮನೆ ಮುಂದೆ ಒಳಗಡೆ ಬಿಡ್ಕೊಳ್ಳೋದಾಗಿರ್ಬೋದು, ಅದು ಯಾವ್ದು ಮಾಡಬಾರ್ದು. ಎಕ್ಸಾಂಪಲ್, ಯಾರೋ ಬರ್ತಾರೆ, ಅಪರಿಚಿತರು ಬರ್ತಾರೆ, ನೀರ್ ಕೊಡ್ಬೇಕು, ಅವೆಲ್ಲ ಕೊಡಕ್ ಹೋಗ್ಬಾರ್ದು. ಯಾರು ಗೊತ್ತು ಪರಿಚಯದವ್ರಿಗೆ ಮನೆ ಕಿಟಕಿಯಿಂದನೇ ಮಾತಾಡ್ಸಿ ಕಳಿಸ್ಬೇಕು, ಹೌದಲ್ವಾ? ನೀವೇನೇ ಬಂದ್ರು ಕೂಡ, ಏನೇ ಪೊಲೀಸರು ಏನೇ ಕೆಲಸ ಮಾಡ್ತೀವಿ ಅಂದ್ರು ಕೂಡ ಅದಕ್ಕೆ ಸಾರ್ವಜನಿಕರ ಸಹಕಾರ ಅಗತ್ಯ ಇದೆ. ಬರೀ ಪೊಲೀಸ್ ಒಂದೇ ಚಪ್ಪಾಳೆ ತಟ್ಟಕ್ಕಾಗತ್ತಾ? ಪೊಲೀಸರು ಯಾರು ಕೆಲಸ ಮಾಡ್ತಿರೋದು? ಪೊಲೀಸರು ಕೆಲಸ ಮಾಡ್ತಿರೋದು ಯಾರಿಗೆ? ಸಾರ್ವಜನಿಕರಿಗಲ್ವಾ? ಸೊ ಸಾರ್ವಜನಿಕರಿಗೆ.